ಎಷ್ಟು ಒತ್ತಡ ಕೊಟ್ಟಿದ್ದಾರೆ, ಎಷ್ಟು ಸ್ಟ್ರೆಸ್ ಕೊಟ್ಟಿದ್ದಾರೆ. ಕ್ಯಾಸ್ಟ್ ಫೀಲಿಂಗ್ ಇದೆ. ಆ MLA ಮಗನ್ಗೆ ನೀವು ಕಸ್ಟಡಿಯಲ್ಲಿ ತಗೊಳ್ಳಿ ಸರ್, ತಗೊಳ್ಳಿ, ಕಸ್ಟಡಿಯಲ್ಲಿ ತಗೊಳ್ಳಿ ನೀವು ಅವ್ರನ್ನ. ಅವ್ರು ಜೈಲ್ಗೆ ಹೋಗ್ಬೇಕು, ಅದು ನ್ಯೂಸಲ್ಲಿ ಬರಬೇಕು, ನಾನು ನನ್ನ ಮಗ ನೋಡ್ಬೇಕು.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಬರೇ ಸಾವಿನ ವಿಚಾರಗಳನ್ನ ನಾವು ಸಾಕಷ್ಟು ದಿನಗಳಿಂದ ಕೇಳ್ತಾನೆ ಬಂದಿದ್ದೀವಿ. ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಹಿಮಾಚಲ ಪ್ರದೇಶ ಹಾಗೂ ಕೇರಳದ ವಾಯನಾಡಿನ ಸಾವುಗಳನ್ನ ನಾವು ಈ ಕಳೆದ 10 ದಿನಗಳಿಂದ ನಾವು ಕೇಳ್ತಾನೆ ಬಂದಿದ್ದೀವಿ. ಈ ಸಾವಿನ ವಿಚಾರಗಳನ್ನ ಕೇಳಿ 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 ಬಹಳಷ್ಟು ಮನಸ್ಸಿಗೆ ನೋವಾಗಿದೆ. ಅದರಲ್ಲೂ ಈ ಕೇರಳದ ವಾಯನಾಡಿನಲ್ಲಿ ಆಗಿದೆಯಲ್ಲ ದುರಂತ, ನಿಜಕ್ಕೂ ಅಲ್ಲಿನ ಸಂಗತಿಗಳನ್ನ ನೋಡ್ತಾ ಇದ್ರೆ ಮನಸ್ಸಿಗೆ ಬಹಳ ನೋವಾಗುತ್ತೆ. ಯಾಕಂತ ಹೇಳಿದ್ರೆ 300ರ ಗಡಿ ದಾಟಿರುವಂತಹ ಅಲ್ಲಿನ ಸಾವಿನ ಸಂಖ್ಯೆ, ಸತ್ತವರು ಯಾರು ಅನ್ನೋ ಐಡೆಂಟಿಫಿಕೇಶನ್ ಮಾಡೋದಕ್ಕೂ ಸಹ ಜನ ಇಲ್ಲದೆ ಇರುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಸತ್ತವನು ನನ್ನ ಅಣ್ಣನೋ ತಮ್ಮನೋ ತಂಗಿನೋ ತಾಯಿನೋ ಯಾರು ಅಂತ ಅಂದ್ಬಿಟ್ಟು ಪರಿಗಣಿಸಕ್ಕೂ ಆಗದೆ, ಐಡೆಂಟಿಫಿಕೇಶನ್ ಮಾಡೋಕ್ಕಾಗದೆ, ಕಣ್ಣಲ್ಲಿ 4 ಹನಿ ನೀರಾಕಿ ಸತ್ತವನು ನನ್ನವನು ಅಂತ ದುಃಖ ಪಡೋಕ್ಕೂ ಸಹ ಅಲ್ಲಿ ಯಾರೂ ಇಲ್ಲ. ಇವೆಲ್ಲ ಪ್ರಕೃತಿಯ ವಿಕೋಪಕ್ಕೆ ಆದಂತಹ ಸಾವುಗಳು. ಆದರೆ ಯಾದಗಿರಿಯಲ್ಲಿ ಆದಂತಹ ಸಾವಿನ ವಿಚಾರವಾಗಿ ಏನು PSI Parashuram ಅವರಿದ್ದಾರೆ, ಅವರ ಮಡದಿ ಹಾಗೂ ಕುಟುಂಬಸ್ಥರು ಅಲ್ಲಿನ ಶಾಸಕರು ಮತ್ತೆ ಅವರ ಮಗನ ಮೇಲೆ ಆರೋಪವನ್ನ ಮಾಡಿದ್ದಾರೆ. ತನ್ನ ಗಂಡನಿಗೆ ಬಹಳ ಖಿನ್ನತೆ ಉಂಟಾಗಿತ್ತು. ಪೋಸ್ಟಿಂಗ್ ವಿಚಾರದಲ್ಲಿ ಅಲ್ಲಿನ ಶಾಸಕರು ಮತ್ತೆ ಅವರ ಮಗ 30 ಲಕ್ಷದ ಬೇಡಿಕೆಯನ್ನ ಇಟ್ಟಿದ್ರು. ಈ ಒಂದು ಸ್ಥಾನಕ್ಕೆ ಬೇರೆ PSI ಬರಕ್ಕೆ ರೆಡಿ ಇದ್ದಾರೆ, ಅವರು 35 ಲಕ್ಷವನ್ನ ಸಹ ಕೊಡೋದಕ್ಕೆ ತಯಾರಿದ್ದಾರೆ. ನೀನು ಇದೇ ಜಾಗದಲ್ಲಿ ಪೋಸ್ಟಿಂಗ್ ಅನ್ನ ಮುಂದುವರಿಸಬೇಕು ಅಂತ ಹೇಳಿದ್ರೆ 30 ಲಕ್ಷ ಹಣವನ್ನ ಕೊಡಬೇಕು, ಇಲ್ಲ ಅಂತ ಹೇಳಿದ್ರೆ ಬೇರೆ ಕಡೆ ವರ್ಗಾವಣೆ ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿದ್ರು. ಹಾಗಾಗಿ ಆ ವಿಚಾರವನ್ನ ನನ್ನ ಗಂಡ ನನ್ನ ಹತ್ರ ಹೇಳ್ಕೊಂಡಿದ್ರು. ಆ 30 ಲಕ್ಷ ಬೇಡಿಕೆ ಇಟ್ಟಂತ ಸಮಯದಲ್ಲಿ ನಾನೊಬ್ಬ ದಲಿತ, ನನ್ನ ಹತ್ರ ಅಷ್ಟೊಂದು ಹಣ ಎಲ್ಲಿಂದ ಬರುತ್ತೆ, ನನಗೆ ಶಕ್ತಿ ಇಲ್ಲ ಕೊಡೋದಕ್ಕೆ ಅನ್ನುವಂತಹ ಮಾತನ್ನ ಹೇಳಿದಾಗ ಅಲ್ಲಿನ ಶಾಸಕರು ನೀನು ದಲಿತ, ನನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರೋದೇ ಹೆಚ್ಚು ಅನ್ನೋಂತಹ ಮಾತನ್ನ ಹೇಳಿದ್ರು ಅನ್ನುವಂತಹ ಮಾತು ಸಹ ತನ್ನ ಮಡದಿಗೆ PSI Parashuram ಹೇಳಿದ್ರಂತೆ. ಇವೆಲ್ಲವೂ ಸಹ ಪರಶುರಾಮ್ ಅವರ ಕುಟುಂಬ ಹಾಗೂ ಅವರ ಪತ್ನಿ ಆರೋಪ ಮಾಡಿರುವಂತದ್ದು. ಈಗಾಗಲೇ ಅಲ್ಲಿನ ಶಾಸಕರು ಮತ್ತೆ ಅವರ ಮಗನ ಮೇಲೆ ದೂರು ಸಹ ದಾಖಲಾಗಿದೆ. CBI ತನಿಖೆಗೂ ಸಹ ಆಗ್ರಹವನ್ನ ಮಾಡಿದ್ರು. ಈಗಾಗಲೇ ತನಿಖೆ ಸಹ ಪ್ರಾರಂಭವಾಗಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ತನಿಖೆ ಎಲ್ಲಿ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ನಾವು ಕಾದ್ ನೋಡೋಣ. ಆದ್ರೆ ವೀಕ್ಷಕರೇ, ಇಷ್ಟೆಲ್ಲಾ ವಿಚಾರಗಳನ್ನ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಂತಹ ಸಾವುಗಳು ಈ ಹಿಂದೆನೂ ಸಹ ಆಗಿವೆ. ಸಾಕಷ್ಟು ದಕ್ಷ ಅಧಿಕಾರಿಗಳು ಇಂತಹ ಸಾವಿನ ಮನೆಗೆ ಸೇರಿರುವಂತದ್ದು. ಏನು ಈ ಭ್ರಷ್ಟ ಅಧಿಕಾರಿಗಳು ಹಣದ ಬೇಡಿಕೆಯನ್ನ ಇಡ್ತಾರೆ, ಆ ಹಣ ಕೊಡಕ್ಕಾಗದೆ ವರ್ಗಾವಣೆ ಮಾಡಿಸ್ಕೊಂಡು ಕೆಲಸನೂ ಮಾಡೋಕ್ಕಾಗದೆ ಒಂದು ನರಕ ಯಾತನೆಯನ್ನೇ ಅನುಭವಿಸ್ತಾ ಬಹಳ ಖಿನ್ನತೆಗೆ ಒಳಗಾಗಿ ಸಾವಿನ ಮನೆ ಸೇರಿರುವಂತದ್ದು ಬಹಳಷ್ಟು ಉದಾಹರಣೆಗಳಿವೆ. ಆದ್ರೆ ಪರ್ಟಿಕ್ಯುಲರ್ ಆಗಿ PSI Parashuram ವಿಚಾರವನ್ನೇ ಇವತ್ತು ಇಟ್ಕೊಂಡು ಏಕಪ್ಪ ಮಾತಾಡ್ತಾ ಇದೀಯಾ, ಈ ಹಿಂದೆ ಯಾಕೆ ಮಾತಾಡ್ಲಿಲ್ಲ ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ಕಾಡ್ತಾ ಇರ್ಬೋದು.
ಆ ಸಮಯದಲ್ಲಿ ಮಾತಾಡಬೇಕು ಅಂತ ಬಹಳಷ್ಟು ಅನ್ನಿಸ್ತಾ ಇತ್ತು, ಆದ್ರೆ ಒಂದು ವೇದಿಕೆ ಇರಲಿಲ್ಲ ಮಾತಾಡೋದಕ್ಕೆ. ಇವತ್ತು ವೇದಿಕೆ ಇರೋ ಕಾರಣ ನಾನು ಈ PSI Parashuram ಅವರ ವಿಚಾರವನ್ನ ಒಂದು ಬೇಸಾಗಿ ಇಟ್ಕೊಂಡು ಮಾತಾಡೋಕೆ ಬಂದಿದ್ದೀನಿ ವೀಕ್ಷಕರೇ. ಈ PSI ಪರಶುರಾಮ್ನ ಸಾವಿನ ಹಿಂದೆ ಏನು ಆರೋಪಗಳು ಕೇಳಿ ಬರ್ತಾ ಇದೆ, ಆ ಒಂದು ಆರೋಪಕ್ಕೆ ಕುಮ್ಮಕ್ಕು ನೀಡಿದಂತಹ ವಿಚಾರ ಹೇಳೋದಾದ್ರೆ ಅದಕ್ಕೆ ನೇರ ಹೊಣೆ ಇಲ್ಲಿನ ಮತದಾರರಾಗಿರ್ತಾರೆ. ಯಾಕಂತ ಹೇಳಿದ್ರೆ ಮತವನ್ನ ನಾವು ಚಲಾವಣೆ ಮಾಡೋ ಸಮಯದಲ್ಲಿ ನಾನು ಹಾಕುವಂತಹ ಮತ ಯಾರಿಗ್ ಹಾಕ್ತಾ ಇದ್ದೀನಿ, ನನ್ನ ಮತವನ್ನ ಪಡೆಯೋದಕ್ಕೆ ಆತ ಯೋಗ್ಯನಿದ್ದಾನ ಅನ್ನೋದನ್ನ ಮೊದಲು ಯೋಚನೆ ಮಾಡ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಾವು ಸಾಕಷ್ಟು ವಿಚಾರಗಳಲ್ಲಿ ಕ್ವಾಲಿಟಿಯನ್ನ ನೋಡ್ತೀವಿ. ನಾವು ಏನೇ ಒಂದು ವಸ್ತುವನ್ನ ಖರೀದಿ ಮಾಡಕ್ ಹೋದಾಗ ಕ್ವಾಲಿಟಿ ವೈಸ್ ಹೋಗ್ತೀವಿ, ಕ್ವಾಲಿಟಿಯನ್ನ ನೋಡ್ತೀವಿ, ಹೇಗಿದೆ, ಚೆನ್ನಾಗಿದೆಯಾ ಇಲ್ವಾ, ನಾನು ಇದಕ್ಕೆ 100 ರೂಪಾಯಿ, 500 ರೂಪಾಯಿ, 1000 ರೂಪಾಯಿ ದುಡ್ಡನ್ನ ಕೊಡ್ತಾ ಇದ್ದೀನಿ, ಅದಕ್ಕೆ ನಾನು ಕೊಡುವಂತಹ ದುಡ್ಡಿಗೆ ಅದು ಯೋಗ್ಯ ಇದೆಯಾ ಇಲ್ವಾ ಅನ್ನೋದನ್ನ ನಾವು ಮೊದಲು ಪರಿಗಣಿಸ್ತೀವಿ. ಅದಾದ ನಂತರ ಆ ವಸ್ತುವನ್ನ ನಾವು ಪರ್ಚೇಸ್ ಮಾಡ್ತೀವಿ. ಅದೇ ಒಂದು ಕ್ವಾಲಿಟಿಯನ್ನ ಯಾಕೆ ನಾವು ಜನಪ್ರತಿನಿಧಿಗಳ ವಿಚಾರದಲ್ಲಿ ಮಾಡೋದಿಲ್ಲ? ಯಾಕೆ ನಾವು ನೀಡ್ತಾ ಇರೋಂತಹ ಮತ ಸರಿಯಾದ ವ್ಯಕ್ತಿಗೆ ನೀಡ್ತಾ ಇದೀವೋ ಇಲ್ಲೋ ಅನ್ನೋದನ್ನ ಯೋಚನೆ ಮಾಡೋದಿಲ್ಲ? ನಾವು ಅವತ್ತು ಸರಿಯಾದ ರೀತಿಯಲ್ಲಿ ಯೋಚನೆ ಮಾಡಿ ಒಂದು ಒಳ್ಳೆ ನಿರ್ಧಾರಕ್ಕೆ ಬಂದು ಮತವನ್ನ ಸರಿಯಾದ ವ್ಯಕ್ತಿಗೆ ಕೊಟ್ಟಿದ್ದಿದ್ರೆ ಇವತ್ತು PSI Parashuram ಅವರ ಮೇಲೆ ಆಗ್ತಿರುವಂತಹ ಆರೋಪಗಳು ಕೇಳೋದಕ್ಕಾಗ್ತಾ ಇರಲಿಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ವಿಧಾನಸಭಾ ಚುನಾವಣೆ ಅಥವಾ ಲೋಕಸಭಾ ಚುನಾವಣೆಯಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ನಾನೊಬ್ಬ ಅಭ್ಯರ್ಥಿಯಾಗಿ ಕಣಕ್ಕಿಳಿಬೇಕು ಅಂತ ಹೇಳಿದ್ರೆ ಕೋಟಿಗಟ್ಟಲೆ ಹಣವನ್ನ ಇಲ್ಲಿ ಬಂಡವಾಳವನ್ನ ಹೂಡ್ತಾರೆ. ಬಂಡವಾಳವನ್ನ ಹೂಡಿದಂತಹ ವ್ಯಕ್ತಿ ಅದನ್ನ ರಿಕವರಿ ಮಾಡ್ಕೋಬೇಕಲ್ವಾ? ಆತ ಹಾಕಿರುವಂತಹ ಬಂಡವಾಳ ವಾಪಸ್ ತಗೋಬೇಕಲ್ವಾ? ಆ ಬಂಡವಾಳವನ್ನ ರಿಕವರಿ ಮಾಡೋದಕ್ಕೆ ಆತ ಏನ್ ಮಾಡ್ತಾನೆ ಅನ್ನೋದನ್ನ ನಾವು ಮೊದಲು ಯೋಚನೆ ಮಾಡ್ಬೇಕು. ಈಗ ಒಂದು ಆ ವಿಚಾರವಾಗಿ ಒಂದು ಉದಾಹರಣೆಯನ್ನ ಕೊಡ್ತೀನಿ ವೀಕ್ಷಕರೇ. ತಮಗೆ ಬಹಳ ಚೆನ್ನಾಗಿ ಅರ್ಥ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಉದಾಹರಣೆಯನ್ನ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಒಬ್ಬ ಬಸ್ ಸ್ಟ್ಯಾಂಡ್ ನಲ್ಲಿ ಕಡಲೆಕಾಯಿ ಮಾರುವಂತಹ ವ್ಯಾಪಾರಿ ದಿನ ಬೆಳಗ್ಗೆ ಎದ್ದು ವ್ಯಾಪಾರಿಯ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೋತಾನೆ. ಒಂದ್ 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ ಆತನ ಯೋಗ್ಯತೆ ತಕ್ಕಂತೆ ಅವನು ಬಂಡವಾಳವನ್ನ ಹಾಕ್ತಾನೆ. ಆತ ಬಂಡವಾಳ ಹಾಕ್ಬೇಕಾದ್ರೆ ಅವನ ಇಂಟೆನ್ಷನ್ ಏನಿರುತ್ತೆ ಅಂತ ಹೇಳಿದ್ರೆ, ನಾನು ಇದಕ್ಕೆ ಇಷ್ಟು ಬಂಡವಾಳನ ಹಾಕಿದ್ದೀನಿ, ಇಷ್ಟು ಬಂಡವಾಳಕ್ಕೆ ಅಟ್ಲೀಸ್ಟ್ ಸಂಜೆ ಅಷ್ಟೊತ್ತಿಗೆ ಒಂದು 200 ರೂಪಾಯಿ ಲಾಭ ತಗೋಬೇಕು ಅನ್ನುವಂತಹ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಆತ ಬಂದಿರ್ತಾನೆ ವೀಕ್ಷಕರೇ. ಸೊ ಅದೇ ರೀತಿ ಇಲ್ಲಿ ಬಂಡವಾಳವನ್ನ ಹೂಡಿಕೆ ಮಾಡುವಂತವ್ರು ಅದನ್ನ ದುಪ್ಪಟ್ಟು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಬಂಡವಾಳವನ್ನ ಹೂಡಿಕೆ ಮಾಡಿ ಈ ಒಂದು ರಾಜಕೀಯಕ್ಕೆ ಬಂದಿರ್ತಾರೆ. ಯಾರೂ ಸಹ ಇದುವರೆಗೂ ಜನಪ್ರತಿನಿಧಿಗಳು ಆದಂತವರು ಸಾರ್ವಜನಿಕರ ಹಿತದೃಷ್ಟಿಯಿಂದ ಸಾರ್ವಜನಿಕರ ಸೇವೆ ಮಾಡೋದಕ್ಕೋಸ್ಕರ ಬಂದಿಲ್ಲ. ಬಂದಿದ್ರು ಸಹ ಎಲ್ಲ ಬೆರಳೆಣಿಕೆ ಮಾತ್ರ. ಇವತ್ತಿನ ಕಾಲಘಟ್ಟದಲ್ಲಿ ಅಂತಹ ಒಬ್ಬ ರಾಜಕಾರಣಿ ಯಾರು ಇಲ್ಲ. ಇನ್ನು ಈ ಹಣ ರಿಕವರಿ ಹೇಗ್ ಮಾಡ್ಕೋತಾರೆ ಅನ್ನೋದಾದ್ರೆ ನೋಡಿ, ಈ ಒಬ್ಬ ಶಾಸಕ ಆದವನು ಅಥವಾ MP ಆದವನು ಆ ಒಂದು ಕ್ಷೇತ್ರದಲ್ಲಿ ಬಂಡವಾಳವನ್ನ ಕೋಟಿ ಲೆಕ್ಕಾಚಾರದಲ್ಲಿ ಹೂಡಿಕೆಯನ್ನ ಮಾಡಿರ್ತಾನೆ. ಅದನ್ನ ರಿಕವರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸರ್ಕಾರಿ ಅಧಿಕಾರಿಗಳ ಮೇಲೆ ಒತ್ತಡವನ್ನ ಹೇರಬೇಕು. ಒಂದು ಪೋಸ್ಟಿಂಗ್ ವಿಚಾರದಲ್ಲಿ ಆ ಒಂದು ಇಲಾಖೆಯ ಒಂದು ಸೀಟ್ಗೆ ಏನು ಹಣವನ್ನ ನಿಗದಿಪಡಿಸಿರ್ತಾರೆ ಅಷ್ಟು ಲಕ್ಷ ಹಣವನ್ನ ಕೊಡಬೇಕು. ಫಾರ್ ಎಕ್ಸಾಂಪಲ್, ಒಂದು ತಾಲೂಕಿಗೆ ತಹಸೀಲ್ದಾರ್ ಬರಬೇಕು ಅಂತ ಹೇಳಿದ್ರೆ ಇಷ್ಟು ಕೋಟಿ ಹಣ, ಒಂದು ಸ್ಟೇಷನ್ಗೆ ಸರ್ಕಲ್ ಇನ್ಸ್ಪೆಕ್ಟರ್ ಬರಬೇಕು ಅಂತ ಹೇಳಿದ್ರೆ ಇಷ್ಟು ಲಕ್ಷ. ಈ ರೀತಿ ಆಯಾ ಇಲಾಖೆಗಳಲ್ಲಿ ಆಯಾ ಹುದ್ದೆಗಳಿಗೆ ಇಷ್ಟಿಷ್ಟು ಹಣ ಅಂತ ಅಂದ್ಬಿಟ್ಟು ಅವ್ರು ನಿಗದಿಪಡಿಸಿರ್ತಾರೆ. ಅದನ್ನ ಅವ್ರಿಗೆ ಕೊಟ್ರೆ ಮಾತ್ರ ನಿಮಗೆ ಪೋಸ್ಟಿಂಗು, ಇಲ್ಲ ಅಂತ ಹೇಳಿದ್ರೆ ನೀವು ಬೇರೆ ಕಡೆ ನೋಡ್ಕೋಬೇಕಾಗುತ್ತೆ. ಯಾರು ಹಣವನ್ನ ಕೊಡ್ತಾರೆ, ಯಾರು ಅವರ ಬೇಡಿಕೆಗಳನ್ನ ಈಡೇರಿಸ್ತಾರೆ, ಅವ್ರಿಗೆ ಅಲ್ಲಿ ಕರ್ಕೊಂಬಂದು ಕೂರಿಸ್ಕೋತಾರೆ. ಇದ್ರಲ್ಲೂ ತಾರತಮ್ಯ ಇರುತ್ತೆ. ಏನಂತ ಹೇಳಿದ್ರೆ, ಆ ಒಂದು ಕ್ಷೇತ್ರದ ಶಾಸಕ ಯಾವ ಜಾತಿ ಜನಾಂಗದವನಾಗಿರ್ತಾನೆ, ಅವರದೇ ಜಾತಿಯ ಒಬ್ಬ ಅಧಿಕಾರಿಯನ್ನ ಮೊದಲು ಆದ್ಯತೆ ಕೊಡುವಂಥದ್ದು, ಆಮೇಲೆ ದುಡ್ಡಿನ ವಿಚಾರ, ಎರಡಕ್ಕೂ ಸಹ ಅವರು ಹೋಲಿಕೆ ಆಗ್ಬೇಕು. ಆವಾಗ ಮಾತ್ರ ಆ ಕ್ಷೇತ್ರದಲ್ಲಿ ಅವರಿಗೆ ಅವಕಾಶ. ಇಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಪೋಸ್ಟಿಂಗ್ ಆಗೋದಿಲ್ಲ ಸ್ನೇಹಿತರೆ. ಇನ್ನು ಶಾಸಕರು ಅಥವಾ ಎಂಪಿಗಳು ಅಧಿಕಾರಿಗಳಿಂದ ಪೀಕುವಂತ ಹಣದ ವಿಚಾರ, ರಿಕವರಿ ವಿಚಾರ ಆಯ್ತು. ಈ ಅಧಿಕಾರಿಗಳು ಕೊಟ್ಟಂತಹ ದುಡ್ಡನ್ನ ರಿಕವರಿ ಮಾಡ್ಕೋಬೇಕಲ್ಲ, ಈ ಹಣವನ್ನ ಹೇಗೆ ರಿಕವರಿ ಮಾಡ್ಕೋಬೇಕು? ಅದನ್ನ ಸಾರ್ವಜನಿಕರ ಹತ್ರ ಅಧಿಕಾರಿಗಳು ರಿಕವರಿ ಮಾಡ್ಕೋತಾರೆ. ಒಂದು ಸರ್ಕಾರಿ ಕಚೇರಿಗೆ ಹೋದಾಗ ನಿಮ್ದು ಏನಾದ್ರೂ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಒಬ್ಬ PO, ಒಬ್ಬ ಕ್ಲರ್ಕ್, ಒಬ್ಬ ಅಟೆಂಡರ್ ಅಥವಾ ಒಬ್ಬ ಕೇಸ್ ವರ್ಕರು ಯಾರೇ ಆಗಿರ್ಬೋದು, ಇವರೆಲ್ಲಾರ್ಗೂ ಕಾಸು ಕೊಟ್ಕೊಂಡು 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 ಲಾಸ್ಟ್ಗೆ ನೀವು ಮೇಲಧಿಕಾರಿ ಹತ್ರ ಹೋಗ್ಬೇಕಾಗುತ್ತೆ. ಅಲ್ಲಿವರೆಗೂ ನಿಮ್ಮ ಪ್ಯಾಂಟ್ ಅಲ್ಲಿರುವಂತಹ ಸಂಪೂರ್ಣ ಹಣ ಖಾಲಿಯಾಗಿ ನೀವು ಮತ್ತೆ ಬೇರೆ ಕಡೆ ಸಾಲ ಸೂಲ ಮಾಡಿ ತಂದು ಅವ್ರ ಎದೆ ಮೇಲೆ ಇಕ್ಬೇಕು. ಆ ಮಟ್ಟಕ್ಕೆ ನಿಮ್ಮನ್ನ ಕರ್ಕೊಂಬಂದ್ ಬಿಟ್ಬಿಡ್ತಾರೆ. ಇದಕ್ಕೆಲ್ಲ ನೇರ ಹೊಣೆ ಯಾರು? ನಾವೇ. ಯಾರು ನಾವು ಅಂದ್ರೆ ಮತದಾರರು. ನಾವು ಅವತ್ತು ಮತ ಚಲಾವಣೆ ಮಾಡೋ ಸಮಯದಲ್ಲಿ ಇವರ ಯೋಗ್ಯತೆಗಳನ್ನ ನಾವು ತುಲನೆ ಮಾಡಿ ಇವರಿಗೆ ಕೊಡ್ತಾ ಇರುವಂತಹ ಮತ ಅದಕ್ಕೆ ಇವ್ರು ಯೋಗ್ಯರಿದ್ದಾರಾ ಇಲ್ವಾ ಅನ್ನೋದನ್ನ ನೀವು ಪರಿಗಣಿಸ್ಬಿಟ್ಟು ಮತವನ್ನ ಹಾಕಿದ್ರೆ ಇವತ್ತು ಇಂಥ ಭ್ರಷ್ಟಾಚಾರ ಆಗ್ತಾ ಇರಲಿಲ್ಲ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋದಕ್ಕೆ ಮತದಾರನಿಂದ ಮಾತ್ರ ಸಾಧ್ಯ, ಇನ್ಯಾರಿಂದನೂ ಸಾಧ್ಯ ಇಲ್ಲ. ಒಬ್ಬ ಭ್ರಷ್ಟ ಅಧಿಕಾರಿನ ಕಡಿವಾಣ ಹಾಕ್ಬೇಕು ಅಂತ ಹೇಳಿದ್ರೆ ಅದು ಮತದಾರರು ಮಾತ್ರ ಮಾಡಬಹುದು, ಇನ್ಯಾರ ಕೈನಲ್ಲೂ ಮಾಡೋದಕ್ಕೆ ಆಗೋದಿಲ್ಲ. ಇಷ್ಟೊಂದು ದೊಡ್ಡ ಮಟ್ಟದ ಭ್ರಷ್ಟಾಚಾರ ಮಾಡಿಕೊಂಡು ದುಡ್ಡು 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 ಅಂತ ಸಾಯ್ತಾರಲ್ಲ, ಸತ್ತಾಗೆ ಇವ್ರು ಎದೆ ಮೇಲೆ ಇಟ್ಕೊಳ್ತಾರ. ಇವ್ರು ಸತ್ತಾಗ ಇವರ ಅಂತ್ಯ ಸಂಸ್ಕಾರಕ್ಕೂ ಸಹ ಇವ್ರ ದುಡ್ಡು ಬಳಕೆ ಆಗುತ್ತೆ ಇಲ್ಲ ಅನ್ನೋದು ಗೊತ್ತಿಲ್ಲ. ಯಾವ ಒಂದು ಪುರುಷಾರ್ಥಕ್ಕೋಸ್ಕರ ದುಡ್ಡು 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 ಅಂತ ಎಲ್ಲರೂ ಸಹ ಸಾವಿನ ರುಚಿ ನೋಡ್ಲೇಬೇಕು, ಸಾವಿನ ಮನೆ ಸೇರ್ಲೇಬೇಕು. ಸಾವಿಗೆ ಒಂದು ನೆಪ ಮಾತ್ರ ಬೇಕು ಅಷ್ಟೇ, ಯಾರಾದ್ರೂ ಅಷ್ಟೇ ಸಾಯ್ಲೇಬೇಕು, ಇಲ್ಲಿ ಯಾರು ಸಹ ಗೂಟ ಹೊಡ್ಕೊಂಡಿರೋದಿಲ್ಲ. ಅಂತಹ ಸಾವಿಗೆ ತಗ್ಗಿ ಬಗ್ಗಿ ಬಾಳ್ಬೇಕು, ತಗ್ಗಿ ಬಗ್ಗಿ ನಡಿಬೇಕು. ಇರೋಷ್ಟು ದಿವಸ ನಾವ್ ಯಾರಿಗಾದ್ರೂ ಒಳ್ಳೇದ್ ಮಾಡಕ್ ಆಗ್ಲಿಲ್ಲ ಅಂದ್ರೂ ಸಹ ಕನಿಷ್ಠ ಪಕ್ಷ ಅವ್ರಿಗೆ ಕೆಟ್ಟದ್ದನ್ನ ಬಯಸಬಾರ್ದು. ಅಂತಹ ಒಂದು ಒಳ್ಳೆಯ ಹೆಸರನ್ನ ಸಂಪಾದನೆ ಮಾಡಿ ಈ ಭೂಮಿ ಮೇಲೆ ನಾವಿಲ್ಲ ಅಂದ್ರೂ ಸಹ ನಮ್ಮ ಹೆಸರು ಚಿರಋಣಿಯಾಗಿರ್ಬೇಕು. ಈ ವಿಚಾರದಲ್ಲಿ ಸಿ ಅಶ್ವತ್ಥ ಅವರು ಹೇಳಿದಂತಹ ಒಂದು ಹಾಡಿನ ಪದಗಳು ನನಗೆ ಜ್ಞಾಪನ ಬರ್ತಾ ಇದಾವೆ, ಅದನ್ನ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ನೀರೋ ಕೊನೆಯ ತನಕ.
ಅಂದ್ರೆ ಸ್ವರ್ಗ ನರ್ಕ ಎಲ್ಲ ಸತ್ ಮೇಲೆ ಅಂತಾರಲ್ಲ, ಅದ್ಯಾವ್ದು ಇಲ್ಲ. ನೀವು ಸಾಯೋದಕ್ಕಿಂತ ಮುಂಚೆ ಸ್ವರ್ಗ ನರ್ಕ ಎಲ್ಲ ಇಲ್ಲೇ ನೋಡ್ಕೊಳ್ಬೇಕು. ಸೊ ಹಾಗಾಗಿ ವೀಕ್ಷಕರೇ, ನಾನು ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ಇನ್ನು ಮುಂದೆಗಡೆ ಸಾಕಷ್ಟು ಚುನಾವಣೆಗಳಿದಾವೆ. ಜಿಲ್ಲಾ ಪಂಚಾಯತಿ ಇದೆ, ತಾಲೂಕ್ ಪಂಚಾಯತಿ ಇದೆ, ಗ್ರಾಮ ಪಂಚಾಯತಿ ಚುನಾವಣೆಗಳಿವೆ, ಇವೆಲ್ಲವೂ ಸಹ ಇವೆ. ಕನಿಷ್ಠ ಪಕ್ಷ ಇಲ್ಲಿವರೆಗೂ ಮಾಡಿದಂತಹ ತಪ್ಪು ಮುಂದಿನ ದಿನಗಳಲ್ಲಿ ಮಾಡಬಾರ್ದು. ಏನ್ ಬರುತ್ತ್ರಿ ಅವ್ರು ಕೊಡುವಂತಹ 1,500 2,000 ದುಡ್ಡನ್ನ ಇಸ್ಕೊಂಡು ನಿಮ್ಮ ಮತವನ್ನ ಮಾರಾಟ ಮಾಡ್ಕೊಂತೀರಲ್ಲ, ಏನ್ ಲಾಭ ಏನು? ವರ್ಷಕ್ಕೆ 365 ದಿವಸ, 5 ವರ್ಷ ಅಧಿಕಾರ. ಅವ್ರು ಕೊಡುವಂತಹ 2,000 ರೂಪಾಯಿ ದುಡ್ಡನ್ನ 5 ವರ್ಷಕ್ಕೆ ಡಿವೈಡ್ ಮಾಡಿ ಎಷ್ಟು ಬರುತ್ತೆ? 1 ರೂಪಾಯಿ 2 ರೂಪಾಯಿನೂ ಬರಲ್ವಲ್ರಿ. 1 ರೂಪಾಯಿ 2 ರೂಪಾಯಿನೂ ಬರೋದಿಲ್ಲ. ಆ 1 ರೂಪಾಯಿ 2 ರೂಪಾಯಿಗೆ ನಿಮ್ಮ ಮತವನ್ನ ಮಾರಾಟ ಮಾಡ್ಕೊಂತೀರಾ ಅಂತಂದ್ರೆ ನಾಚಿಕೆ ಆಗ್ಬೇಕು. ನೀವು ದುಡ್ಡಿಸ್ಕೊಂತೀರಾ, ಆಮಿಷಗಳಿಗೆ ಬಲಿ ಆಗ್ತೀರಾ, ಏನ್ ಮಾಡ್ಕೊಂತೀರಾ ಮಾಡ್ಕೊಳ್ಳಿ, ಅದು ನಿಮ್ಮ ಹಣೆ ಬರ, ನೀವು ಏನಾನ ಮಾಡ್ಕೊಳ್ಳಿ, ಅದನ್ನ ನಾವ್ ಹೇಳ್ತಿಲ್ಲ. ನಾನ್ ಹೇಳ್ತಾ ಇರೋದು ನೀವು ಯಾವುದೇ ಪಕ್ಷಕ್ಕಾದ್ರೂ ಮತ ಹಾಕೊಳ್ಳಿ, ಅದು ನಿಮ್ಮ ವೈಯಕ್ತಿಕ, ಅದು ಸಂವಿಧಾನ ನಿಮಗೆ ಕೊಟ್ಟಿರುವಂತಹ ಹಕ್ಕು, ಅದು ನಿಮ್ಮ ವೈಯಕ್ತಿಕ. ನೀವು ಯಾರಿಗ್ ಮತ ಹಾಕ್ತಿರೋ ಬಿಡ್ತಿರೋ ಅದು ನಿಮಗ್ ಸೇರಿದ್ದು. ಆದ್ರೆ ನಾನ್ ಹೇಳ್ತಾ ಇರೋದು ದೇಶದ ವಿಚಾರದಲ್ಲಿ, ರಾಜ್ಯದ ವಿಚಾರದಲ್ಲಿ, ದೇಶದಲ್ಲಿ ಶಾಂತಿ ಸೌಹಾರ್ದತೆ ಇರಬೇಕು, ಸಾರ್ವಜನಿಕರ ಕುಂದುಕೊರತೆಗಳು ಈಡೇರಬೇಕು, ಮೂಲಭೂತ ಸೌಕರ್ಯಗಳು ಸಿಗ್ಬೇಕು, ರಾಜ್ಯ, ಕ್ಷೇತ್ರ, ದೇಶ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಅದು ಮತದಾರನ ಕೈಯಲ್ಲಿ ಮಾತ್ರ ಇರುತ್ತೆ. ಒಬ್ಬ ಮತದಾರ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಲ್ಲ, ಯಾರನ್ ಬೇಕಾದ್ರೂ ಸೋಲಿಸ್ಬಲ್ಲ, ಯಾರನ್ ಬೇಕಾದ್ರೂ ಗೆಲ್ಲಿಸ್ಬಲ್ಲ. ಆದ್ರೆ ನೀವು ಕೊಡುವಂತಹ ಒಂದು ಮತ ಇಡೀ ದೇಶ, ಇಡೀ ರಾಜ್ಯದ ಭವಿಷ್ಯವನ್ನೇ ಬದಲಾವಣೆ ಮಾಡುತ್ತೆ ಅನ್ನೋದನ್ನ ಮರಿಬಾರ್ದು. ಮೊದಲು ಹಣದ ಹೂಡಿಕೆಯನ್ನ ಮಾಡಿ ಹಣದ ಹೊಳೆಯನ್ನ ಹರಿಸಿ ರಾಜಕೀಯ ಗದ್ದುಗೆಯನ್ನ ಏರ್ತೀನಿ ಅಂತ ಬರ್ತಾರಲ್ಲ, ಅಂತಹ ಜನಪ್ರತಿನಿಧಿಗಳನ್ನ ಕಡಿವಾಣ ಹಾಕ್ಬೇಕು. PSI Parashuram ಅವರ ಧರ್ಮಪತ್ನಿ ಇವತ್ತು 7 ತಿಂಗಳ ತುಂಬು ಗರ್ಭಿಣಿ. ಯಾಕೆ ಒಂದು ದಿವಸ ಮುಂಚೆ ಅಂದ್ರೆ ಏನು PSI Parashuram ಅವರ ಬೀಳ್ಕೊಡುಗೆ ಕಾರ್ಯಕ್ರಮ ಆಯ್ತು, ಅದಕ್ಕಿಂತ ಒಂದು ದಿವಸ ಮುಂಚೆ ಅಷ್ಟೇ ಡೆಲಿವರಿಗೆ ಅಂತ ಹೇಳ್ಬಿಟ್ಟು ತನ್ನ ತವರು ಮನೆಗೆ ಹೋಗಿರ್ತಾರೆ. ಅದಾದ ನಂತರ ಇವರಿಗೆ ಬೀಳ್ಕೊಡುಗೆ ಸಹ ಆಗುತ್ತೆ. ಬೀಳ್ಕೊಡುಗೆ ಆದಂತಹ ನಂತರದ ಸುದ್ದಿ ಏನಪ್ಪಾ ಅಂತ ಹೇಳಿದ್ರೆ, PSI Parashuram ಇನ್ನಿಲ್ಲ ಅನ್ನುವಂತಹ ಸುದ್ದಿಯನ್ನ ಕೇಳಿ ಆಘಾತಗೊಂಡಂತಹ ಅವರ ಧರ್ಮಪತ್ನಿ ಓಡೋಡಿ ಬಂದು ಅಲ್ಲಿ ಇರ್ತಕ್ಕಂತಹ ಶಾಸಕರು ಹಾಗೂ ಅವರ ಮಗನ ಮೇಲೆ ಆರೋಪವನ್ನ ಮಾಡಿರುವಂತದ್ದು. ಈಗ ಹೆಂಡತಿ ಅಂತ ಹೇಳಿದ್ಮೇಲೆ ಗಂಡ ಸಹಜವಾಗಿ ಆಗಿರುವಂತಹ ಕಷ್ಟಗಳನ್ನ, ಸಮಸ್ಯೆಗಳನ್ನ ಹೆಂಡತಿ ಹತ್ರ ಹೇಳ್ಕೊಂಡಿರ್ತಾನೆ, ಹೇಳ್ಕೊಂಡಿರ್ಬಹುದು. ಅದೇ ರೀತಿ ಈ ಪರಶುರಾಮು ಸಹ ತನ್ನ ಹೆಂಡತಿ ಹತ್ರ ಏನೇನ್ ಸಮಸ್ಯೆಗಳಾಗಿದೆ, ಯಾವ ತರ ಒತ್ತಡಗಳಾಗ್ತಾ ಇದೆ, ಯಾರು ಎಷ್ಟು ಹಣದ ಬೇಡಿಕೆಯನ್ನ ಇಟ್ಟಿದ್ದಾರೆ ಅನ್ನುವಂತಹ ಸಮಸ್ಯೆಯನ್ನ ತನ್ನ ಹೆಂಡತಿ ಹತ್ರ ಹೇಳ್ಕೊಂಡಿರ್ಬೋದು. ಅಷ್ಟಿಲ್ಲದೆ ಪಾಪ ಹೆಣ್ಮಗು ಬಂದ್ಬಿಟ್ಟು ಸುಮ್ನೆ ಯಾರ ಮೇಲೂ ಆರೋಪ ಮಾಡ್ತಾ ಇಲ್ಲ, ಆಗಿರಬಹುದು. ಈ ವಿಚಾರವಾಗಿ ಸಾಕಷ್ಟು ದಲಿತ ಪರ ಸಂಘಟನೆಗಳು ಸಹ ಬೀದಿಗಿಳಿದು ಇವತ್ತು ಹೋರಾಟವನ್ನ ಸಹ ಯಾದಗಿರಿಯಲ್ಲಿ ಮಾಡ್ತಾ ಇದ್ದಾವೆ. ಈ ಹೋರಾಟಗಳು, ಆರೋಪ ಪ್ರತಿ ಆರೋಪಗಳು ನಿಜಾನ ಸುಳ್ಳು ಅನ್ನೋದನ್ನ ತನಿಖೆಯಿಂದ ಅಷ್ಟೇ ಬಯಲಾಗಬೇಕು. ಆ ಒಂದು ತನಿಖೆ ಈಗಾಗಲೇ ಪ್ರಾರಂಭ ಆಗಿರುವಂತದ್ದು. ಮುಂದಿನ ದಿನಗಳಲ್ಲಿ ಈ ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗುತ್ತೆ. ಆದ್ರೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಬರುವಂತಹ ಚುನಾವಣೆಗಳಲ್ಲಿ ಮತವನ್ನ ದಾನ ಮಾಡಿ ಮತವನ್ನ ಮಾರಾಟ ಮಾಡ್ಕೋಬೇಡಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.